has no say in how the budget is going to be distributed.
ಇವತ್ತು ನೀವು ಲೆಕ್ಕ ಹಾಕೊಳ್ರಿ, 90 ಭಾಗ ಈ ದೇಶದ ಜನಕ್ಕೆ ಈ ದೇಶದ ಆಯವ್ಯಯಗಳ ಹಂಚಿಕೆ ಯಾವ ತರ ಆಗುತ್ತೆ ಅಂತೇಳಿ ಅದ್ರಲ್ಲಿ ಅವ್ರಿಗೆ ಮಾತಾಡಕ್ಕೂ ಕೂಡ ಒಂದು ಅವಕಾಶ ಇಲ್ಲ.
And so then I started to ask myself, where are the OBCs? Where are the Dalits? Where are the Adivasis? Where are the poor general caste? Where are the minorities? Where do they work?
ಆವಾಗ ನಾನ್ ಪ್ರಶ್ನೆ ಮಾಡಿದೆ, ಈ ದೇಶದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗಗಳವರೆಲ್ಲವ್ರೆ, ದಲಿತರು ಎಲ್ಲವ್ರೆ, ಪರಿಶಿಷ್ಟ ಪಂಗಡದವರು ಎಲ್ಲವ್ರೆ, ಅಲ್ಪಸಂಖ್ಯಾತರು ಎಲ್ಲವ್ರೆ, ಈ ದೇಶದ ಬಡ ಕುಟುಂಬಗಳ ಜನರು ಎಲ್ಲವ್ರೆ ಅಂತ ನಾನು ಪ್ರಶ್ನೆ ಮಾಡಿದೆ.
And the answer is very simple. They are farmers, they are laborers, and if they work in the government of India, they are contract laborers that can be thrown out any day that is chosen.
ಈ 90 ಭಾಗ ಜನ ಇವತ್ತೇನಾಗಿದೆ ಅಂದ್ರೆ ಕಾರ್ಮಿಕರಾಗವ್ರೆ, ರೈತರಾಗವ್ರೆ. ಸರ್ಕಾರದಲ್ಲಿ ಹೊರಗುತ್ತಿಗೆಯ ಆಧಾರದ ಮೇಲೆ ಇವತ್ತು ಬೇಕಂದ್ರೆ ನಾಳೆ ಹೊರಗಾಕಂತ ಸ್ಥಾನಗಳಲ್ಲಿ ಕೆಲಸ ಮಾಡ್ತಾವ್ರೆ.
Is this the type of India that we want?
ನಿಮ್ಗೆಲ್ಲರಿಗೂ ಇಂಥ ಭಾರತ ಬೇಕಾಗಿದೆಯಾ?
Where 95% of India have nothing to say, nothing to do, nowhere to go?
ಇಂಥ ದೇಶ ಬೇಕಾಗಿದೆಯಾ? 95 ಭಾಗ ಭಾರತೀಯರಿಗೆ ಒಂದು ಧ್ವನಿ ಇಲ್ಲ, ಎಲ್ಲೂ ಹೋಗಕ್ ಅವಕಾಶ ಇಲ್ಲ, ಅವರ ಪ್ರತಿಭೆಯನ್ನ ತೋರ್ಸ್ಕೊಳಕ್ ಸಾಧ್ಯ ಇಲ್ಲ. ಇಂಥ ಭಾರತ ಬೇಕಾ?
When we forgive farmers bank loans, they say we are spoiling farmers.
ನೀವು ರೈತರ ಸಾಲ ಮನ್ನಾ ಮಾಡಿದಾಗ ಇವ್ರು ಏನ್ ಹೇಳ್ತಾರೆ, ನೀವು ರೈತರನ್ನ ಕೆಡಿಸ್ತಾ ಇದ್ದೀರಾ ಅಂತ.
But when Mr. Narendra Modi forgives 25 years of Manrega money, then they are not spoiling the richest people in the land.
ಆದ್ರೆ ಇವತ್ತು ನರೇಂದ್ರ ಮೋದಿ ಅವರು 25 ವರ್ಷಗಳಿಗಾಗಷ್ಟು ನರೇಗಾ ಹಣನ ಸಾಹುಕಾರ್ಗೆ ಸಾಲ ಮನ್ನಾ ಮಾಡಿದಾಗ ಯಾರು ಸಾಹುಕಾರನ ನೀವು ಕೆಡಿಸ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡಲ್ಲ.
I am not saying businessmen should not be supported.
ನಾನು ಇವತ್ತು ಯಾರ್ಯಾರು ಕೆಲಸ ಮಾಡ್ತಾ ಇದ್ರೆ, ಉದ್ಯಮಿಗಳಿದ್ದಾರೆ, ಅವ್ರಿಗೆ ಬೆಂಬಲ ಕೊಡಬಾರ್ದು ಅಂತ ನಾನು ಅಂತ ಇಲ್ಲ.
They create jobs and absolutely they should be supported.
ಅವ್ರು ಇವತ್ತು ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತಾರೆ, ಅವ್ರಿಗೆ ಖಂಡಿತವಾಗೂ ನಾವು ಬೆಂಬಲ ಕೊಡ್ಬೇಕಾಗತ್ತೆ.
But laborers, farmers, youngsters, they also build the nation. They also should be supported.
ಆದ್ರೆ ಇವತ್ತು ಕಾರ್ಮಿಕರು, ರೈತರು, ಯುವಕರು ಇವರೆಲ್ಲರೂ ಕೂಡ ಈ ದೇಶನ ಕಟ್ಟಂತವ್ರಿದ್ದಾರೆ, ಅವ್ರಿಗೂ ಕೂಡ ನಾವು ಬೆಂಬಲನ ಕೊಡ್ಬೇಕಾಗತ್ತೆ.
And that is why I am very proud of what the government of Karnataka is doing.
ಆದ್ರಿಂದ ನಾನು ಅತ್ಯಂತ ಹೆಮ್ಮೆಯಿಂದ ಕರ್ನಾಟಕ ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಕೆಲಸಗಳಿಗೆ ಶಬಾಷ್ ಅಂತೇನೆ.
You will never hear it. You will never hear it in the media.
ನೀವು ನೀವು ಈ ಮಾತುಗಳನ್ನ ಮಾಧ್ಯಮದಲ್ಲಿ ಯಾವತ್ತೂ ನೀವು ಕೇಳಿಸ್ಕೊಳ್ಳೋದಿಲ್ಲ.
In the media, you can see Mr. Narendra Modi's face 24 hours.
ನಿಮಗೆ ಮಾಧ್ಯಮಗಳಲ್ಲಿ ನರೇಂದ್ರ ಮೋದಿ ಅವರ ಮುಖನ 24 ಗಂಟೆ ತೋರಿಸ್ತಾ ಇರ್ತಾರೆ.
You can see Bollywood stars, you can see cricketers, but you will never see a poor farmer.
ಇವತ್ತು ನೀವು ಮಾಧ್ಯಮಗಳಲ್ಲಿ ಚಿತ್ರಗಳ ನಟಗಳನ್ನ ನೋಡ್ತೀರಾ, IPL ಅಲ್ಲಿ ಆಡಂತ ಕ್ರಿಕೆಟ್ ಅವ್ರನ್ನ ನೋಡ್ತೀರಾ, ಆದ್ರೆ ಬಡ ರೈತನ್ನ ನೀವೆಲ್ಲೂ ಕೂಡ ನೋಡಲ್ಲ.
That is why when the government of Karnataka gives 2,000 rupees a month to over a crore women, it makes me feel really happy.
ಆದ್ರಿಂದ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮಹಿಳೆಯರಿಗೆ 1 ಕೋಟಿ ಮಹಿಳೆಯರಿಗೆ 2,000 ರೂಪಾಯಿ ಕೊಟ್ಟಾಗ ಅತ್ಯಂತ ಸಂತೋಷ ನನಗಾಗುತ್ತೆ.
When we give 200 units of power to 1.6 crore households, we help the poorest people in our land.
ನಾವು ಈ ರಾಜ್ಯದ 1 ಕೋಟಿ 60 ಲಕ್ಷ ಜನಕ್ಕೆ ಉಚಿತವಾಗಿ ವಿದ್ಯುತ್ ಕೊಟ್ಟಾಗ ಈ ರಾಜ್ಯದ ಜನಕ್ಕೆ ನಾವು ಸಹಾಯ ಮಾಡ್ದಂಗಾಗುತ್ತೆ.
When we give 10 kgs of rice to 1.18 crore families, we build this nation.
ನಾವು ಈ ರಾಜ್ಯದ 1 ಕೋಟಿ 18 ಲಕ್ಷ ಕುಟುಂಬಗಳಿಗೆ ಉಚಿತವಾಗಿ 10 ಕೆಜಿ ಅಕ್ಕಿ ಕೊಟ್ಟಾಗ ಈ ದೇಶನ ಕಟ್ಟಂತ ಕೆಲಸ ನಮ್ಮ ಪಕ್ಷ ಮಾಡುತ್ತೆ.
How can people who are hungry build the nation?
ಈ ದೇಶನ ಹೊಟ್ಟೆ ಹಸಿವಿರ್ತಕ್ಕಂಥ ಜನ ಈ ದೇಶನ ಕಟ್ಟಕ್ ಸಾಧ್ಯನಾ?
When we give free bus tickets to our sisters and mothers in Karnataka, when we give 3,000 rupees a month to our unemployed graduates, we are doing fairness. We are creating fairness in India.
ಇವತ್ತು ನಾವು ನಮ್ಮ ತಾಯಂದ್ರಿಗೆ, ಅಕ್ಕ ತಂಗಿಯಂದ್ರಿಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಬಸ್ಗಳಲ್ಲಿ ಪ್ರಯಾಣ ಮಾಡಕ್ ಅವಕಾಶ ಮಾಡಿಕೊಟ್ಟಾಗ, ನಮ್ಮ ಯುವಕರಿಗೆ ಯುವ ನಿಧಿ ಅಡಿಯಲ್ಲಿ 3,000 ರೂಪಾಯಿ ಕೊಟ್ಟಾಗ ನಾವು ಸಮಾಜದಲ್ಲಿ ನ್ಯಾಯ ಕೊಡಂತ ಕೆಲಸನ ಇವತ್ತು ನಾವು ಮಾಡ್ತಾ ಇದೀವಿ.
And that is why we are committed to 5 guarantees when we win the election in Delhi.
ಆದ್ರಿಂದ ನಾವು ಈ ಬಾರಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಾವು ಕೇಂದ್ರದಿಂದ ನಿಮ್ಗೆ 5 ಗ್ಯಾರಂಟಿ ಕೊಡ್ತೀವಿ.
Because we cannot allow the type of unfairness that is taking place in India.
ಯಾಕಂತಂದ್ರೆ ಇವತ್ತು ಈ ದೇಶದಲ್ಲಿರ್ತಕ್ಕಂಥ ತಾರತಮ್ಯ ಅನ್ಯಾಯಗಳನ್ನ ನಾವು ಈ ದೇಶದಲ್ಲಿ ಇರಕ್ಕೆ ಬಿಡಕ್ಕೆ ಸಾಧ್ಯವಿಲ್ಲ.
This is an insult to every single Indian mother and father
ಇದು ಈ ದೇಶದ ಪ್ರತಿಯೊಬ್ಬ ತಂದೆ ತಾಯಿಗೆ ಮಾಡಿದಂತ ಅವಮಾನ ಅಂತ ನಾವು ತಿಳ್ಕೋಬೇಕು.
who give their entire life for this country.
ಈ ದೇಶಕ್ಕಾಗಿ ತಮ್ಮ ಜೀವನಗಳನ್ನ, ಪ್ರಾಣಗಳನ್ನ ತ್ಯಾಗ ಮಾಡಿದಂತವ್ರಿಗಾಗಿ
So for farmers, we are going to give them a guaranteed legal minimum support price for their product.
ನಾವು ಪ್ರತಿಯೊಬ್ಬ ರೈತರಿಗೆ ಒಂದು ನ್ಯಾಯಯುತವಾದಂತ ಕನಿಷ್ಠ ಬೆಂಬಲ ಬೆಲೆನ ಕೊಡ್ತೀವಿ ಅಂತ ಘೋಷಣೆ ಮಾಡ್ತಾ ಇದ್ದೀವಿ.
And we are going to forgive the bank Loans of our farmers.
ಮತ್ತೆ ವಿಶೇಷವಾಗಿ ರೈತರ ಎಲ್ಲ ಸಾಲಗಳನ್ನ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾರೆ ಈ ಸಂದರ್ಭದಲ್ಲಿ.
Karnataka government gives 24,000 rupees a year, 2,000 rupees a month to its women.
Karnataka ರಾಜ್ಯ ಸರ್ಕಾರ ರಾಜ್ಯದಲ್ಲಿರ್ತಕ್ಕಂಥ ತಾಯಂದ್ರಿಗೆ ವರ್ಷಕ್ಕೆ 24,000 ರೂಪಾಯಿ, ತಿಂಗಳಿಗೆ 2,000 ರೂಪಾಯಿ ತಾಯಂದ್ರ ಕೊಡೋ ಕೆಲಸ ಮಾಡ್ತಾ ಇದೆ.
Mr. Modi, please listen to this carefully.
Narendra Modi ಅವರೇ, ದಯವಿಟ್ಟು ಇದನ್ನ ತಾವು ಕೇಳಿಸ್ಕೊಳ್ಳಿ.
We are going to give 1 lakh rupees every year to India's poorest women.
ನಾವು ಪ್ರತಿ ವರ್ಷ 1 ಲಕ್ಷ ರೂಪಾಯಿಗಳನ್ನ ಈ ದೇಶದ ಅತ್ಯಂತ ಬಡ ಮಹಿಳೆಯರಿಗೆ ಕೊಡುವಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
If you can give millions and millions and millions of rupees to Mr. Adani, we can give millions and millions of rupees to India's poor women.
ನೀವು ಕೋಟಿ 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 ರೂಪಾಯಿಗಳನ್ನ ಅದಾನಿ ಅಂಬಾನಿಗೆ ಕೊಡೋಕ್ ಸಾಧ್ಯ ಇದ್ರೆ, ನಾವು ಕಾಂಗ್ರೆಸ್ ಪಕ್ಷದಿಂದ ಕೋಟಿ ಕೋಟಿ ರೂಪಾಯಿಗಳನ್ನ ಈ ದೇಶದ ಬಡ ಮಹಿಳೆಯರಿಗೆ ನಾವು ಕೊಡ್ತೀವಿ ಅಂತ ಹೇಳ್ತೀವಿ.
One woman in every single poor family is going to get 8,500 rupees a month, 1 lakh rupees a year directly in her bank account.
ಈ ದೇಶದಲ್ಲಿರ್ತಕ್ಕಂಥ ಪ್ರತಿ ಬಡ ಕುಟುಂಬದ ಮಹಿಳೆ ತಿಂಗಳಿಗೆ 8,500 ರೂಪಾಯಿ, ವರ್ಷಕ್ಕೆ 1 ಲಕ್ಷ ರೂಪಾಯಿ ನೇರವಾಗಿ ಅವರ ಖಾತೆಗಳಿಗೆ ಹಾಕಂತ ಕೆಲಸ ನಮ್ಮ ಸರ್ಕಾರ ಮಾಡುತ್ತೆ.
And we are going to do a caste census and a financial survey at the national level,
ನಾವು ನಿಮ್ಗೊಂದು ಆಶ್ವಾಸನೆ ಕೊಡ್ತೀವಿ, ದೇಶಾದ್ಯಂತ ನಾವೊಂದು ಜಾತಿ ಗಣತಿ ಮತ್ತೆ ಒಂದು ಆರ್ಥಿಕ ಗಣತಿನ ಮಾಡಿ ತೋರಿಸ್ತೀವಿ ಅಂತ ಹೇಳ್ತಾ ಇದೀವಿ.
so that every Dalit, every tribal, every backward, every poor general caste man, every minority knows how many of them there are in this country.
ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ದಲಿತರು, ಪ್ರತಿಯೊಬ್ಬ ಪರಿಶಿಷ್ಟ ಪಂಗಡದವರು ಸೇರಿದಂತವರು, ಹಿಂದುಳಿದ ವರ್ಗದವರು, ಬಡವರು ಎಲ್ಲರಿಗೂ ಕೂಡ ನಮ್ಮ ಸಂಖ್ಯೆ ಎಷ್ಟಿದೆ, ಸಂಖ್ಯೆ ಬಲ ಏನಿದೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕಾಗಿದೆ.
We are going to do an X-ray of India and place it in front of the people of India.
ನಾವು ಈ ದೇಶದ ಎಕ್ಸ್ರೇನ ತೆಗೆದು ನಿಮ್ ಮುಂದೆ ಇಟ್ಟು ತೋರಿಸ್ತೀವಿ ನಾವು.
This is what you have and this is what India has.
ಇದು ನಿಮ್ಮ ಸಂಖ್ಯೆ ಬಲ, ಇದು ಈ ದೇಶದಲ್ಲಿರ್ತಕ್ಕಂಥ ಬಲ ಅಂತ ನಾವು ತೋರಿಸ್ತೀವಿ.
This is going to be a revolutionary step in Indian politics.
ಇದು ಭಾರತ ದೇಶದ ರಾಜಕಾರಣದಲ್ಲಿ ಒಂದು ಕ್ರಾಂತಿಕಾರಿಯಾದಂತ ಹೆಜ್ಜೆ ನಾವಿಡ್ತಾ ಇದ್ದೀವಿ.
And every time I mention the caste census, Narendra Modi goes quiet.
ನಾನು ಯಾವಾಗ ಯಾವಾಗ ಜಾತಿ ಗಣತಿ ಬಗ್ಗೆ ಮಾತಾಡ್ತೀನಿ, ಆ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ನರೇಂದ್ರ ಮೋದಿ ಮಾತಿಲ್ಲದೆ ಮೌನರಾಗ್ತಾರೆ.
Narendra Modi should tell the nation whether he is for caste census or against the caste census.
Narendra Modi ಅವರು ಈ ದೇಶದ ಪ್ರಜೆಗಳಿಗೆ ಒಂದು ಉತ್ತರ ಕೊಡಬೇಕು. ನೀವು ಜಾತಿ ಗಣತಿಯ ಪರ ಇದ್ದೀರಾ, ಜಾತಿ ಗಣತಿಯ ವಿರುದ್ಧವಾಗಿದ್ದೀರಾ, ಒಂದು ಉತ್ತರ ಕೊಡಬೇಕು.
The only way to give Rights to poor people, to tribals, to Dalits, to OBCs, to poor general caste people is a caste census.
ಇವತ್ತು ಈ ದೇಶದಲ್ಲಿ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಪರಿಶಿಷ್ಟ ಪಂಗಡದವ್ರಿಗೆ, ಹಿಂದುಳಿದವ್ರಿಗೆ ಅವರ ಹಕ್ಕುಗಳನ್ನ ನಾವು ಕೊಡ್ಬೇಕು ಅಂತಂದ್ರೆ ಇವತ್ತು ಜಾತಿ ಗಣತಿ ಮಾಡಿದ್ರೆ ಮಾತ್ರ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
And we are committed to it in Karnataka and at the national level.
ಇವತ್ತು ನಾನು ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಕೂಡ ಇದನ್ನ ಮಾಡ್ತೀವಿ, ರಾಷ್ಟ್ರದಲ್ಲಿ ಕೂಡ ಇದನ್ನ ಮಾಡ್ತೀವಿ ಅಂತ ಹೇಳ್ತೀನಿ.
Finally, Narendra Modi has destroyed the employment system in India.
ಇವತ್ತು ಕಡೆಯಲ್ಲಿ ನಾನೊಂದು ಮಾತು ಹೇಳ್ತೀನಿ, ನರೇಂದ್ರ ಮೋದಿಜಿ ಅವರು ಈ ದೇಶದಲ್ಲಿರ್ತಕ್ಕಂಥ ಉದ್ಯೋಗಗಳ ವ್ಯವಸ್ಥೆನ ಹಾಳು ಮಾಡಿಕ್ಕಿದ್ದಾರೆ.
Mr. Adani's son can get a job wherever he wants.
Adani ಅವರ ಮಗ ಅವ್ರಿಗೆ ಎಲ್ ಬೇಕೋ ಅಲ್ಲವರು ಉದ್ಯೋಗ ಪಡ್ಕೊಳ್ಳುವಂತ ಅವಕಾಶ ಇದೆ.
And our unemployed youngsters have no opportunities available.
ಆದ್ರೆ ನಮ್ಮಲ್ಲಿರ್ತಕ್ಕಂಥ ಬಡವರಿಗೆ, ನಿರುದ್ಯೋಗಿಗಳಿಗೆ ಯಾವುದೇ ಒಂದು ಅವಕಾಶ ಇಲ್ಲ.
So our most revolutionary scheme is called Pehli Naukri Pakki.
ಆದ್ರಿಂದ ನಮ್ಮ ಅತ್ಯಂತ ಕ್ರಾಂತಿಕಾರಿಯಾದಂತ ಯೋಜನೆ ಏನಂತಂದ್ರೆ ಮೊದಲನೇ ಉದ್ಯೋಗ ಖಚಿತ ಅಂತೇಳಿ.
Doesn't matter which community you come from. If you're unemployed and you're a graduate, you're a diploma holder, this scheme applies to you.
ನೀವು ಯಾವ ಸಮುದಾಯದಿಂದ ಬರ್ರಿ, ಯಾವ ಧರ್ಮದಿಂದ ಬರ್ರಿ, ಎಲ್ಲಿಂದಾದ್ರೂ ಬರ್ರಿ, ನಿಮ್ಮ ಮೊದಲನೇದಾದಂತ ಉದ್ಯೋಗ, ನೀವು ಡಿಪ್ಲೊಮಾ, ಇಂಜಿನಿಯರ್ ಏನಾದ್ರೂ ಆಗಿರ್ಬೋದು, ಮೊದಲನೇ ಉದ್ಯೋಗ guarantee.
You will get 1 year apprenticeship guaranteed to you, 1 lakh rupees a year, and the best training that is available.
ನಿಮ್ಗೆ ಒಂದು ವರ್ಷದಲ್ಲಿ ನಿಮ್ಗೆ 1 ಲಕ್ಷ ರೂಪಾಯಿ ನಮ್ಮ ಸರ್ಕಾರದ ಕಡೆಯಿಂದ ಬರ್ತದೆ. ಉಚಿತವಾಗಿ ನಿಮ್ಗೆ ಅಪ್ರೆಂಟಿಸ್ಶಿಪ್ ತರಬೇತಿ ಸಿಗುತ್ತೆ. ಅದ್ರ ಜೊತೆಗೆ ಉತ್ತಮ ಗುಣಮಟ್ಟವಾದಂತ ಕೌಶಲ್ಯ ತರಬೇತಿ ನಿಮಗೆ ಸಿಗುತ್ತೆ.
And India will get the best trained, most intelligent workforce in the world.
ಮುಂದಿನ ದಿನಗಳಲ್ಲಿ ಭಾರತದಲ್ಲಿ ಅತ್ಯುತ್ತಮವಾದಂತ ಒಂದು ಕೆಲಸ ಮಾಡಂತ ಜನ, ಕಾರ್ಮಿಕರಿಗೆ ಸಿಗುತ್ತೆ, ಅವ್ರಿಗೆ ಉದ್ಯೋಗ ಸಿಗುತ್ತೆ, ಅವ್ರ ತರಬೇತಿ ಕೌಶಲ್ಯ ಸಿಗುತ್ತೆ.
This apprenticeship will be available in the private sector, in the public sector, in PSUs.
ಈ ಒಂದು ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಪ್ರೋಗ್ರಾಮ್ ಖಾಸಗಿ ಸಂಸ್ಥೆಗಳಲ್ಲಿ ನಾವು ಕೊಡ್ತೀವಿ, ಸರ್ಕಾರದಲ್ಲಿ ಕೊಡ್ತೀವಿ, ಅರೆ.